ಖಾರದ ಪುಡಿ ಎರಚಿ ಒಂಟಿ ಮನೆ ದರೋಡೆ ಮಾಡಿದ ಐವರು ಖತರ್ನಾಕ್ ಆರೋಪಿಗಳನ್ನ ಬಾಳೂರು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಜಿ ಹೊಸಹಳ್ಳಿ ಗ್ರಾಮದ ಎಸ್ಟೇಟ್ ಮಾಲೀಕ ಅನಂತರಾಮ್ ಮನೆಗೆ ನುಗ್ಗಿದ್ದ ಮಂಗಳೂರು ಮೂಲದ 10 ಜನ ಖತರ್ನಾಕ್ ದರೋಡೆಕೋರರು ಏಕಾಏಕಿ ನುಗ್ಗಿ ಖಾರದ ಪುಡಿ ಎರಚಿ ಮನೆಯಲ್ಲಿದ್ದ 5 ಲಕ್ಷ ಹಣ, 1.50 ಲಕ್ಷ ಮೌಲ್ಯದ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಇದೇ ವೇಳೆ ಮನೆಯಲ್ಲಿ ಇದ್ದವರ ಮೇಲೆ ಲಾಂಗು ಮಚ್ಚಿನಿಂದ ಹಲ್ಲೆ ನಡೆಸಿ ಮನೆಯ ಕೆಲಸದ ಶ್ರೀನಿವಾಸ್ ಎಂಬುವರ ಕೈ ಕಡಿದು ಆರೋಪಿಗಳು ಎಸ್ಕೇಪ್ ಆಗಿದ್ದರು. ಇದೇ ವೇಳೆ ದರೋಡೆ ಮಾಡಿ ತಪ್ಪಿಸಿಕೊಂಡು ಹೋಗುವಾಗ ಕಾಡಿನಲ್ಲಿ ಅವಿತು ಕುಳಿತಿದ್ದ ಓರ್ವ ಆರೋಪಿಯನ್ನ ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದರು. ಇದೀಗ ಮತ್ತೆ ಐವರು ಆರೋಪಿಗಳು ಪೊಲೀಸರ ಬಲೆಗೆ ಬಿದ್ದಿದ್ದು, ಅನ್ವರ್, ಕಲಂದರ್, ಶೈನಿಂಗ್ ಕುಮಾರ್, ಅಶ್ರಫ್, ಉಮೇಶ್ ಬಂಧಿತರು. ಇನ್ನುಳಿದ ಐವರು ದರೋಡೆಕೋರರಿಗೆ ಬಾಳೂರು ಪೊಲೀಸರು ಬಲೆ ಬೀಸಿದ್ದಾರೆ.
ನನ್ನ ಮೊಬೈಲ್ ಇಲ್ಲಿ ಎಲ್ಲಿದೆ ನನಗೆ ಸಿಗ್ತಾ ಇಲ್ಲ. ತಂದೆ ಮೊಬೈಲಲ್ಲಿ ಕಾಲ್ ಮಾಡಿ ಕಾಲ್ ಹೋಗ್ತಾ ಇಲ್ಲ. ಆದರೂ ಹುಡುಕಿ ಹುಡುಕಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಏನು ಒಂದು 20 ಮಿನಿಟ್ಸ್ಲಿ ಇಲ್ಲಿ ಬೇರೆ ಜನ ಬಂತು, ಸುತ್ತಮುತ್ತ ಇಡೀ ಸ್ಪ್ರೆಡ್ ಆಯಿತು. ಹಾಗಾಗಿ ಅವನು ಸಿಕ್ಕಾಕೊಂಡ್ಬಿಟ್ಟ ಅಂತ ಬಿಟ್ಟಿದ್ದರೆ ನಾನೆಲ್ಲರೂ ಇನ್ನೊಂದು 15 ಮಿನಿಟ್ಸ್, 20 ಮಿನಿಟ್ಸ್ ಲೇಟ್ ಮಾಡಿದ್ರು ಎಸ್ಕೇಪ್ ಆಗೋರು.
Suddi 18 ಸದಾ ನಿಮ್ಮೊಂದಿಗೆ.